ನಮಸ್ತೆ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ಬೆಂಗಳೂರಿನ ವಿಜಯನಗರದ ತಿರುಮಲ ಅಕಾಡೆಮಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನಮ್ಮೊಂದು ಅಕಾಡೆಮಿ ಕೋಲಾರದಲ್ಲೂ ಕೂಡ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಆ, ಎರಡು ಕಡೆನೂ ಕೂಡ ಕೋಚಿಂಗ್ ಫೆಸಿಲಿಟಿ ಇದೆ. ಆ, ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಇಲ್ಲೇ ಇದೆ, eight one nine seven eight nine double five double one ಸಂಖ್ಯೆಗೆ ಆ, ನೀವು ಕಾಂಟ್ಯಾಕ್ಟ್ ಅನ್ನು ಮಾಡಿ. ಆ, ಮತ್ತೆ ಇವತ್ತು ಅತ್ಯಂತ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಪ್ರಚಲಿತ ಘಟನೆ ಏನಪ್ಪ ಅಂತಂದ್ರೆ, covishield nineteen ಒಂದು ಏನು ವ್ಯಾಕ್ಸಿನೇಷನ್ ಇದೆ, ಅದು ಒಂದು ಅಡ್ಡ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಚರ್ಚೆಯಲ್ಲಿತ್ತು. ಹಾಗೆ ನಮ್ಮ ಒಂದು ಭಾರತದ ಆ, ಭಾರತ್ ಬಯೋಟೆಕ್ ಒಂದು ಸಂಸ್ಥೆ ಏನಿದೆ, ಆ, ಈ ಒಂದು ಸಂಸ್ಥೆ ಬಂದಾಗ ಆ, ಅತ್ಯಂತ ಒಂದು ಪ- ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರವನ್ನ ವ್ಯಕ್ತಪಡಿಸಿದ್ದೆ. ಅದೇನಪ್ಪ ಅಂತಂದ್ರೆ, covaxine nineteen ಯಾರೆಲ್ಲ ಹಾಕ್ಸ್ಕೊಂಡಿದ್ದೀರಾ, ಆ ಒಂದು ಲಸಿಕೆ ಬಂದಾಗ ಯಾವುದೇ ತರಹದ ಒಂದು ಅಡ್ಡ ಪರಿಣಾಮವನ್ನ ಬೀರುವುದಿಲ್ಲಂತೆ. ಆ, ಇದನ್ನ ಆ, ಒಂದು ಭಾರತ್ ಬಯೋಟೆಕ್ ಸಂಸ್ಥೆ ಒಂದು ವರದಿಯನ್ನ ಮಾಡಿದೆ. ಹಾಗೆ ಈ ಭಾರತ್ ಬಯೋಟೆಕ್ ಸಂಸ್ಥೆ ಏನಿದೆ, ಆ, ಭಾರತದ ಸಂಶೋಧನಾ ಮಂಡಳಿ I C M R ಅಂತ ಕರಿತೀವಿ. ಹಾಗೆ National Institute of Virology N I V ಅಂತ ಕರಿತೀವಿ, ಇದರ ಸಹಯೋಗದೊಂದಿಗೆ ಅಭಿವೃದ್ಧಿಯನ್ನು ಪಡಿಸಿದ್ರು. ಆ, ಮತ್ತೆ ನಿಷ್ಕ್ರಿಯಗೊಂಡ ಲಸಿಕೆಯನ್ನು ಭಾರತದ ಬಯೋಟೆಕ್ನ ಬಿ ಎಸ್ ಎಲ್ ತ್ರೀ ಉನ್ನತ ದಾರದ ಸೌಲಭ್ಯದಲ್ಲಿ ಅಭಿವೃದ್ಧಿಪಡಿಸಲಾಗಿತ್ತು. ಆ, ಅದರಿಂದ ಏನಪ್ಪ ಅಂತಂದ್ರೆ, ಇಲ್ಲಿ ಜಸ್ಟ್ ನೀವೇನಪ್ಪ ಅಂತಂದ್ರೆ, ಈ covaxine ಏನಿದೆ ಇದು ಯಾವ ಒಂದು ಸಂಸ್ಥೆ ಆ, ತಯಾರನ್ನ ಮಾಡಿತ್ತು, ಹಾಗೆ ಯಾವ ಒಂದು ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಆ, ಈ ಒಂದು ವ್ಯಾಕ್ಸಿನೇಷನ್ನ ತಯಾರನ್ನ ಮಾಡಿತ್ತು. ಇದು ವೆರಿ ವೆರಿ ಇಂಪಾರ್ಟೆಂಟು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ, ಪ್ರಚಲಿತ ಘಟನೆ. ಅದರಿಂದ ಆ, ಈ ಒಂದು ವಿಚಾರವನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಒಂದು ಚುಟುಕು ವಿಚಾರದ ಸಮೇತ ನಿಮ್ಮನ್ನ ಭೇಟಿಯನ್ನ ಆಗ್ತೀನಿ. ಎಲ್ಲರೂ ಕೂಡ ಆ, ಧನ್ಯವಾದಗಳು.